ಸೊ ಇದು ಎಷ್ಟೊತ್ತು ಕೊಡ್ಬೇಕಂದ್ರೆ
ನಮ್ಮ ಗಾಡಿ ಪಂಚರ್ ಆಗೋಯ್ತು.
ಟೈರೇ ಬ್ಲಾಸ್ಟ್. ಇವಾಗ ಹಾಸ್ಪಿಟಲ್ಗೆ ಹೋಗಿ ಏನಂತ ಜಾಸ್ತಿ ಕೆಮ್ಮಾಗ್ಬಿಟ್ಟಿತ್ತು, ನೆಕ್ಸ್ಟ್ ಲೆವೆಲ್ ಕೆಮ್ಮು, ಫುಲ್ಲು ಕೆಮ್ಮು ಸ್ಟಾರ್ಟ್ ಆಗಿದೆ. ಅದಕ್ಕೆ ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ವಿ. ಇವಾಗ ಕಣ್ಣೆಲ್ಲ ಕಣ್ಣು ತೋರಿಸು, ಕಣ್ಣೆಲ್ಲ ರೆಡ್ಡಾಗ್ಬಿಟ್ಟವೆ ಕೆಮ್ಮಿ ಕೆಮ್ಮಿ. ಹಾಂ, ಸೊ ಇವಾಗ ಹಾಸ್ಪಿಟಲ್ಗೆ ಹೋಗಿ ಏನಂತ ಜ್ವರ ಬರೋ ಥರ ಫೀಲ್ ಅಂತಂದರೆ ಜ್ವರ ಬರಲ್ಲ ಅಲ್ವಾ ಈ ಟೈಮಲ್ಲಿ ಹ್ಞೂ ಅಂತ ನಾನು ಅಂದ್ಕೊಂಡಿದ್ದೆ. ನಮ್ಮ ಒಂದ್ಸಲ ಹೋಗಿ ಏನು ಹೇಳ್ತಾರೆ.
ತಲೆ ನೋವ್ತಿದೆ,
ಹಾಂ, ಆಮೇಲೆ ಹಾಂ
ಕೆಮ್ಮು, ಜ್ವರ ಬರೋ ಥರ ಫೀಲು,
ಹಾಂ ಆಮೇಲೆ
ಸುಸ್ತು
ಆಮೇಲೆ
ಅಷ್ಟೆ.
ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಮತ್ತು ನೆಬುಲೈಸೇಷನ್ ತಗೋಬೇಕಂತೆ. ವೈರಲ್ ಇನ್ಫೆಕ್ಷನ್ ಆಗಿದೆ, ಗೋಬಿ ತಿಂದಿರೋದಕ್ಕೆ ಆಗಿರೋದು.
ವೈರಲ್ ವೆದರ್
ಹೌದು, ಅಲ್ಲ ಒಂದೊಂದಲ್ಲ ನಿಂದು ಹಿಂಸೆ, ಅದು ಇದು ಮಣ್ಣು ಮಸಿ ಎಲ್ಲ ತಿಂದ್ಬಿಡೋದು, ಇಲ್ಲಿ ಹಾಸ್ಪಿಟ್ಲಿಗೆ ಬಂದ್ಬಿಟ್ಟು ಮಾತ್ರೆ ನುಂಗೋದು. ಪ್ರೆಗ್ನೆಂಟ್ ನೀನು, ಚೈಲ್ಡ್ ಸಫರ್. ಹಾಂ, ಅದು ಫೋರ್ ಹಾಂ ಟೂ ಟೈಮ್ಸ್ ಅಲ್ಲ? Thank you. ಹಾಂ, ನಿಧಾನಕ್ಕೆ ಅಲ್ಲಿ ಜೋರು ಜೋರಾಗಿ ಬಂದ್ಬಿಡಿ.
ಕ್ಯಾಮ್ರಾ ಇರೋದಕ್ಕೆ
ಟ್ಯಾಬ್ಲೆಟ್ ತೊಗೊಳಂಗಿಲ್ಲ, ಐರನು ಮತ್ತು ಕ್ಯಾಲ್ಸಿಯಮ್.
ತಗೊಂಡಿಲ್ಲ.
ಗೈಸ್, ಇವಾಗ ನೆಬ್ಯುಲೈಸೇಷನ್ ಕೊಡಬೇಕು. ಕ್ಲೀನ್ ಮಾಡು ಅಂದರೆ ಔಟ್ಸೈಡ್ ಕ್ಲೀನ್ ಮಾಡ್ತಾಳೆ, ಒಳಗಡೆ ಕ್ಲೀನ್ ಮಾಡ್ಬೇಕು ಕಣೇ ಕೋತಿ.
ಒಳಗಡೆ ಮಾಡಾಯ್ತು,
ನೆಬ್ಯುಲೈಸೇಷನ್ಗೆ ಆ್ಯಕ್ಚುಲಿ ನಮ್ಮನೇಲೇ ಇದೆ ಬಾಕ್ಸು, ಅದು ಕಂಪ್ರೆಸರು ತಂದಿದ್ವಿ ಯೂಸ್ ಆಗುತ್ತೆ ಅಂತ, ಬಟ್ ಅದು ಇವಾಗ ಯೂಸ್ ಆಯ್ತೈತೆ.
ಯೂಸ್ ಆಗಿತ್ತು ಆಲ್ರೆಡಿ.
ಅಂದರೆ ಇವಳು ತ್ರೀ ಮಂತ್ಸ್ ಇದ್ಲಲ್ಲ, ಆವಾಗ ಜಾಸ್ತಿ ಕೆಮ್ಮಾಗ್ಬಿಟ್ಟಿತ್ತು, ನೆಕ್ಸ್ಟ್ ಲೆವೆಲ್ ಕೆಮ್ಮು. ಅದೇ ನಾವು ಲಾಗ್ ಮಾಡಿದ್ವಿ, ಹಳೆ ಲಾಗು ಲಿಂಕ್ ಹಾಕಿರ್ತೀನಿ ನೋಡಿ. ಎಷ್ಟು ಕೆಮ್ಮಿತ್ತಂದರೆ ಎಕ್ಸ್ಟ್ರೀಮ್ ಲೆವೆಲ್ ಕೆಮ್ಮಿತ್ತು. ಸೊ ಆ ಕೆಮ್ಮಲ್ಲೇ ಏನು ಎಷ್ಟೊಂದು ಮಾತ್ರೆ ಅದು ಇದು ತೊಗೊಂಡ್ರು ಏನೂ ಆಗಿರಲಿಲ್ಲ.
ತ್ರೀ ಮಂತ್ಸ್ ಇದ್ದಾಗಲ್ಲ, ಒನ್ ಮಂತ್ ಇದ್ದಾಗ.
ಹ್ಞೂ ಒನ್ ಮಂತ್ ಇದ್ದ ದೇವ್ರ ನಂಗೆ ಗೊತ್ತಿಲ್ಲ ಕಣೆ.
ಹ್ಞೂ, Six weeks seven weeks ಇದ್ದಾಗ.
Six weeks seven weeks ಇದ್ದಾಗ ಇನ್ನೂ ಪುಟಾಣಿ ಇತ್ತು ಒಳಗಡೆ, ಒಂದು ಜಸ್ಟ್ ಒಂದು ರಾಗಿ ಕಾಳು ಥರ ಅಲ್ಲ. ಸೊ ಇವಾಗ ಮೆಡಿಸನ್ ಹಾಕ್ತೀನಿ.
ಹಾಕು.
ಸೊ ಟ್ಯಾಬ್ಲೆಟ್ ತೊಗೊಂಡು ಏನಕ್ಕೆ ನೆಬ್ಯುಲೈಸೇಷನ್ ಅಂತ ಅಂದರೆ, ಟ್ಯಾಬ್ಲೆಟ್ಗಿಂತ ಸ್ವಲ್ಪ ಪವರ್ಫುಲ್, ಬೇಗ ರಿಯಾಕ್ಟ್ ಆಗುತ್ತೆ ಮತ್ತು ರಿಸಲ್ಟು ಬೇಗ ಬರುತ್ತೆ. ಶೋರ್ ಅಲ್ಲ ಎರಡು ಮಿಕ್ಸು.
ಹ್ಞೂ.
ಡಾಕ್ಟ್ರು ಮಾತ್ರ ವೆರಿ ರೆಸ್ಪಾನ್ಸಿವ್, ಫೋನ್ ಮಾಡಿದ ತಕ್ಷಣ ರಿಪ್ಲೈ ಮಾಡಿಬಿಡ್ತಾರೆ. ಸೊ ಎರಡು ಒಟ್ಟಿಗೆ ಹಾಕ್ಬೋದಂತೆ.
ಸ್ಮೆಲ್.
ಅದಾ ಅದಕ್ಕೆ ಹೇಳಿದ್ದು ಹಾಕಬೇಕು ಮುಂಚೆನೆ. ಸೊ ಇದಕ್ಕೆ ಹಿಂಗೆ ನೀಟಾಗಿ ಲಾಕ್ ಮಾಡಿಬಿಟ್ಟು
ಆನ್ ಮಾಡು.
ಇವಾಗ ಆನ್ ಮಾಡಿದ್ರೆ ಅದರಲ್ಲಿರುವಂಥ ಏನು ಮೆಡಿಸಿನ್ ಇದೆ ಅದು ಬ್ರೀತಿಂಗ್ ಮಾಡಬೇಕು ಅಷ್ಟೆ. ಹ್ಞೂ ಮಾಡೋದೆಲ್ಲ ಮಾಡ್ಕೊಂಡು ಒಳ್ಳೆ ದೆವ್ವ ಥರ ನೋಡ್ತಾ ಇದೆಯಾ. ಸೊ ಇದು ಎಷ್ಟೊತ್ತು ಕೊಡಬೇಕಂದ್ರೆ ಆಲ್ಮೋಸ್ಟು ಆ ಮೆಡಿಸನ್ ಖಾಲಿ ಆಗೋವರೆಗೂ. ಆ ಮೆಡಿಸನ್ ಖಾಲಿ ಆಗೋಕೆ ಏನಿಲ್ಲ ಅಂದರೂ ಮೋರ್ ದೆನ್ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕಾಗುತ್ತೆ. ನೋಡಿ ಫುಲ್ಲು ನೊರೆ ಬಂದಿದೆ. ಬೇಕಿತ್ತಾ ಇದು ನಿನಗೆ? ಆಯ್ತು ಆಯ್ತು, ಮೆಡಿಸನ್ ತಗೋ ಹೋಗ್ಲಿ, ಮಾತಾಡ್ಸಲ್ಲ. ಇವಾಗ ಆಯ್ತು.
ಇನ್ನ ಇದೆ ಕಣೋ, ನೋಡು.
ಎಲ್ಲ ಚೂರೇ ಇರೋದು ತಗೋತೀಯಾ? ಹಾಂ ಓಕೆ ಗಾಯ್ಸ್, ಇವಳು ರೆಸ್ಟ್ ಮಾಡಲಿ ಸ್ವಲ್ಪ, ಜಾಸ್ತಿ ಹಿಂಸೆ ಕೊಡೋದು ಬೇಡ. ನಿಮ್ಮ ಮನೇಲಿ ಯಾರಿಗಾದರೂ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಜ್ವರ, ಈ ಕೆಮ್ಮು ಎಲ್ಲ ಬಂದು ಏನಾದರೂ ಮೆಡಿಸಿನ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ. ಓಕೆ, ಬಾಯ್ ಹೇಳ್ಬಿಡು.
ಖುಷಿಗೆ ಹೇಳು, ನಗ್ನಗ್ತಾ
ಏ ಹೋಗು.
ನಗ್ನಗ್ತಾ ಹೇಳು, ಆಡಿಯನ್ಸ್ ತಿಂತಾಳೆ. Okay, bye guys.
Actually ಇವತ್ತು ಬೆಳಗ್ಗೆನೆ ಒಂದು ಆರ್ಡರ್ ಇತ್ತು. ಹುಷಾರಿಲ್ಲ ನಂಗೆ, ಬಟ್ ಸ್ಟಿಲ್ ವರ್ಕ್ ಕಮಿಟ್ಮೆಂಟ್ ಮುಂಚೆನೇ ಒಪ್ಕೊಂಡಿದ್ದು. ಸೊ ಅದಕ್ಕೆ ಬಂದಿದ್ವಿ. ಮುಗಿಸ್ಕೊಂಡು ಹೋಗೋವಾಗ ಕರೆಕ್ಟಾಗಿ ಮೇನ್ ರೋಡ್ ನಮ್ಮ ಗಾಡಿ ಪಂಚರ್ ಆಗೋಯ್ತು.
ಅಲ್ಲಿ
ಸೊ ಇನ್ನು ಸೊ ಇವನು ಇವಾಗ ಸ್ಟೆಪ್ನಿ ಚೇಂಜ್ ಮಾಡ್ತಾ ಇದ್ವಿ. ಯಾವ ಕಡೆ ತಿರ್ಗ್ಸೋದಂತಾನೆ ಗೊತ್ತಾಗ್ತಾ ಇಲ್ಲ ತಾಯಿ ಹುಡುಗಂಗೆ. ಗೊತ್ತಾಯ್ತಾ?
ಹಾಂ, ಗೊತ್ತಾಯ್ತು. ನೋಡೋದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ.
ಎಲ್ಲ? ಹಾ,
ಫುಲ್ಲು ಟೈರೇ ಬ್ಲ್ಯಾಕ್. ಸ್ಟೆಪ್ನಿ ಇರೋದಕ್ಕೆ ಬಚಾವು,
ಇಲ್ಲಂತಿದ್ರೆ
ಇಲ್ಲ ಅಂದ್ರೆ ಅದೇ ಗತಿ. ಇದೇನು ಕೂರ್ತಾನಲ್ಲ.
ಪಾಪ ನಮ್ಮ ಹುಡುಗ ಕಷ್ಟಪಟ್ಟು. ಆಯ್ತಾ ಸಚ್ಚು? ಆಯ್ತಾ?
ಆಯ್ತಪ್ಪ,
ನೀಟಾಗಿ ಮಾಡ್ದ?
ನೀಟಾಗಿ ಮಾಡಿ, ನೀಟಾಗಿ ಮಾಡಿದ್ದೀನಿ.
ಹಾ.
ಹೌದಾ? Done finally. Full tired ಆಗ್ಬಿಟ್ಟವಳೆ. ಕೈಯೆಲ್ಲ ಫುಲ್ ನೋಡಿ, ಕಲರ್ ಕಲರ್ ಬ್ಲ್ಯಾಕ್ ಆಗ್ಬಿಟ್ಟೈತೆ. ಈ ಕೈ ನೋಡಿ, ಫುಲ್ಲು ಟೈರ್ಡ್. ಇಂಥ ಟೈಮಲ್ಲೇ ಟೈರ್ ಇದ್ದಾವೆ, ಅದು ಪಂಚರ್ ಅಲ್ಲ, ಬ್ಲ್ಯಾಸ್ಟು. ಟೈರೇ ಓಪನ್ ಆಗ್ಬಿಟ್ಟೈತೆ ಫುಲ್ಲು, ಚಿತಾಲ್ ಪತಾಲ್ ಥರ. ಏನಾರ ಹೈವೇಲಿ ಏನಾರ ಆಗಿದ್ದಿದ್ರೆ ಏನು ಗತಿ ಯಪ್ಪ. ಓಕೆ, ರೆಸ್ಟ್ ಮಾಡಿ ಇವಾಗ ಪಟ್ಟಂತ ಹೋಗಿ. ಹ್ಞೂ ಫುಲ್ ನಿದ್ದೆ ಮಾಡಿಬಿಡು. ಟ್ಯಾಬ್ಲೆಟ್ ತೊಗೊಂಡಿದ್ಯಾ? Okay guys, bye. Tyre change ಮಾಡಿಸ್ಬೇಕು. ಹಾಂ, ಸದ್ಯಕ್ಕೆ ಇವಾಗ ನಿಂತಿದೆ. ಗೈಸ್, ಕಾಫಿ ಕೇಳಿದ್ಲು, ಕಾಫಿ ಮಾಡಿಕೊಡು ಅಂತ.
ರಸ್ಕ್ ರಸ್ಕ್ ಬೇರೆ ಕೇಳೋದು, ರಸ್ಕ್ ತಗೊಂಬಂದಿದ್ದೀನಿ. ಯಾವತ್ತೂ ರಸ್ಕ್ ರಸ್ಕೇ ತಿಂದಿಲ್ಲ ಅನಿಸುತ್ತೆ ಮೇ ಬಿ ಪ್ರೆಗ್ನೆನ್ಸಿಗಿಂತ ಮುಂಚೆ ಅಲ್ವೇನೆ? ಇವತ್ತು ತಿನ್ನಬೇಕು ಅಂತ.
ಹ್ಞೂ ಸಡ ಬಿಸಿ ಬಿಸಿಗೆ ಏನಾದರೂ ಬೇಕು ಅನಿಸ್ತು, ಅದಕ್ಕೆ ಕಾಫಿ ರಸ್ಕ್ ಕಾಫಿ ರಸ್ಕು
ಇನ್ನು ಏನೇನು ತಿಂತೀಯ ಗೊತ್ತಿಲ್ಲ. ರಸ್ಕು ಬಿಸಿ ಬಿಸಿ ಇರುತ್ತಾ? ಹ್ಞೂ ಜ್ವರ ಬೇರೆ ಬಂದೈತೆ, ವಾಯ್ಸ್ ಎಲ್ಲ ಚೇಂಜ್ ಆಗೈತೆ.
ಚೆನ್ನಾಗಿದೆ. ಏ ಯಾಕೆ ಹಂಗೆ ಓಡಾಡ್ತಾ ಇದೆಯಾ?
ಲೋಟ ಲೋಟ ಸಿಗ್ತಲ್ಲ ನಿಂಗೆ. ಗಟ್ಟಿ ಬೇಕಾ?
ನಂಗೆ ಅವೆಲ್ಲ ಗೊತ್ತಿಲ್ಲ, ಕಾಫಿ ಮಾಡ್ಕೊಡ್ಸೋದು ಸಾಕು. ಕಾಫಿ ಮಾಡಿಕೊಡು ಅಂದರೆ ಏನೇನೋ ಹೇಳ್ತಾವ್, ಡಿಕಾಕ್ಷನ್ ಬೇಕಾ ಕಾಫಿ ಬೇಕಾ ಅಂತೆಲ್ಲ.
ಚಿಕ್ಕ ಲೋಟದಲ್ಲಿ ಸಾಕಾ?
ಹಾಂ,
ಎಲ್ಲಿದೆ ಹಾಕ್ಬಿಟ್ರು? ಇದು ಸ್ವಲ್ಪ ಗಟ್ಟಿ ಬರುತ್ತೆ.
ಶುಗರ್ ಹಾಕಲ್ವಾ?
ಶುಗರ್ ಹಾಕಲ್ಲ. ಬ್ಲ್ಯಾಕ್ ಕಾಫಿ ಕುಡಿ.
ನನಗೆ ಬ್ಲ್ಯಾಕು ವೈಟು ಬೇಡ, ನನಗೆ ಕಾಫಿ ಮಾಡಿಕೊಡು ಸಾಕು.
ಸ್ಪೂನ್ ಎಲ್ಲ ಇದರಲ್ಲಿ.
ಕಾಫಿ ಮಾಡೋಕ್ಕೆ ಬರುತ್ತಾ?
ಕಾಫಿ ಮಾಡಕ್ಕೆ ಬರ್ದೆ ನಾನು ಮಾಡ್ಕೊಡ್ತಾ ಇದ್ದೀನ. ನಾನು ಮಾಡೋ ಕಾಫಿ ಕುಡಿದ್ರೆ ನೀನು ಕಳೆದೋಯ್ತೀಯ.
ಅದಕ್ಕೆ ಕೇಳಿದ್ದು ಬರುತ್ತಾ ಅಂತ. ಕಳ್ದು ಗಿಳ್ದು ಹೋಗ್ಬಿಟ್ರೆ ಆಮೇಲೆ.
ಜ್ವರ ಬಂದೈತೆ, ಓವರಾಗಿ ಮಾತಾಡ್ಬೇಡ, ಒದೆಗಳು ಬೀಳ್ತಾವ ಮೇಲೆ.
ಆ್ಯಕ್ಚುಲಿ ಟೀ ಚೆನ್ನಾಗಿ ಮಾಡ್ತಾನೆ, ನಂಗೆ ಟೀ ಇಷ್ಟ. ಬಟ್ ಅದನ್ನು ಟೀ ಬೇಡ ಅನಿಸ್ತದೆ. ಫಸ್ಟ್ ಟೈಮ್ ಕಾಫಿ ಕುಡಿಬೇಕು ಅನಿಸ್ತಾ ಇರೋದು, ಅದು ರಸ್ಕ್ ಜೊತೆ ಮಾತ್ರ. ನೀರು ಹಾಕ್ಬೇಕಿತ್ತು ಇನ್ನೊಂದು ಸ್ವಲ್ಪ.
ಗಟ್ಟಿ ಇಲ್ಲ, ಸುಮ್ಮನಿರಲಿ. ಕಾಫಿ ಯಾವತ್ತು ಗಟ್ಟಿ ಇರಲಿ. ಸ್ಟ್ರಾಂಗ್ ಆಗಿರಲ್ಲ ಏನು?
ಸಾಕು, ಜಾಸ್ತಿ ಬೇಡ,
ಏಕೆ
ಜಾಸ್ತಿ ಸ್ಟ್ರಾಂಗ್ ಬೇಡ, ಕಹಿ ಕಹಿ ಬಾಯೆಲ್ಲ ಅನ್ಸ್ಬಿಡುತ್ತೆ ಆಮೇಲೆ.
ಅಂದರೆ ಇದು ಆ್ಯಕ್ಚುಲಿ ಕಾಫಿ ಪೌಡ್ರು, ಇದು ಕಾಫಿ ಬೀನ್ ತಗೊಂಡು ಅದನ್ನು ಗ್ರೈಂಡ್ ಮಾಡಿಸ್ಕೊಂಬಂದಿರೋದು. ಸ್ವಲ್ಪ ತರಿ ತರಿ ಇರುತ್ತೆ, ಅದಕ್ಕೋಸ್ಕರ ಒಂದ್ಸಲ ಫಿಲ್ಟ್ರ್ ಮಾಡಿ ಕುಡಿಯೋಣ.
ಎಲ್ಲಿಂದ ತಂದಿದೆ ಕಾಫಿ ಬೀನ್ನ?
ಇದು ಇವರಪ್ಪ ತಗೊಂಬಂದು ಕೊಟ್ಟಿರೋದು.
ಏಯ್ ಏಯ್ ಸ್ಪೂನ್ ಇಟ್ಕೊಂಡು ಯಾವನಾನ ಸೋಸ್ತಾನ? ಇವನು ಕಾಫಿ ಮಾಡೋದು ಸಾಕು, ಇಲ್ಲೆಲ್ಲ ಗಲೀಜು ಮಾಡೋದು ಸಾಕು.
ನೋಡಿ ಹೆಂಗೆ ನೋಡ್ಕೊತಾ ಇದ್ದೀನಿ ಹೆಂಡ್ತಿನ.